ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಮುಖ್ಯವಾಗಿ ಇದು ತುಂಬ ಇಂಪಾರ್ಟೆಂಟ್ ವಿಡಿಯೋ, ಮಿಸ್ ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಎಷ್ಟೋ ಪ್ರಯೋಜನಗಳು ಪಡಿಬೋದು ಇದರಿಂದ. ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ರೈತರಿಗೆ ತುಂಬ ಅನುಕೂಲವಾಗುವಂತಹ ಹಲವು ಯೋಜನೆಗಳನ್ನು ಆಲ್ರೆಡಿ ಬಿಡುಗಡೆ ಮಾಡಿದೆ. ಯಾಕಂದರೆ ಕೃಷಿಯನ್ನು ಬೆಂಬಲಿಸಿದರೆ ಮಾತ್ರ ಇವತ್ತು ದೇಶದ ಆರ್ಥಿಕತೆಯಲ್ಲಿ ಇವತ್ತು ನಾವು ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯವಿದೆ. ದೇಶದ ಬೆನ್ನೆಲುಬು ಎನಿಸಿಕೊಂಡಿರುವಂತಹ ರೈತ ತನ್ನ ಕೃಷಿ ಚಟುವಟಿಕೆಗೆ ಬೇಕಾದಂತಹ ಎಲ್ಲ ಪರಿಕರಗಳನ್ನು ಖರೀದಿಸಲಿಕ್ಕೆ ಅಥವಾ ಕೃಷಿ ಚಟುವಟಿಕೆಗಳನ್ನು ನಡೆಸಲಿಕ್ಕೆ ಬೇಕಾಗಿರುವಂಥ ಬಿತ್ತನೆ ಬೀಜ, ರಸಗೊಬ್ಬರ ಮೊದಲಾದವುಗಳನ್ನು ಖರೀದಿ ಮಾಡಲಿಕ್ಕೆ ಕೂಡ ಸರ್ಕಾರ ಇದೀಗ ಏನು ಮಾಡ್ತಾ ಇದೆ ಅಂದರೆ ಅತ್ಯುತ್ತಮವಾದಂಥ ಸಬ್ಸಿಡಿ ನೀಡಿ ರೈತರಿಗೆ ಅನುಕೂಲವನ್ನು ಮಾಡಿಕೊಟ್ಟಿದೆ. ಯಾವ ರೀತಿ ಸಬ್ಸಿಡಿ ಏನು ಅನ್ನೋದನ್ನು ನೋಡೋಣ. ಇಲ್ಲಿ ರೈತರು ತಮ್ಮ ಜಮೀನಿನಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ಕೃಷಿ ಮಾಡುವಾಗ ಅದಕ್ಕೆ ಸಾಕಷ್ಟು ಕಷ್ಟ ಪಡಲೇಬೇಕಾಗುತ್ತೆ. ಅದರಲ್ಲೂ ಕೆಲವೊಮ್ಮೆ ಪ್ರಕೃತಿ ವಿಕೋಪದಿಂದಾಗಿ ಮಳೆ ಇಲ್ಲದಂತಹ ಬೆಳೆ ಬೆಳೆಯುವುದು ಕಷ್ಟವಾಗ್ತದೆ. ಇಂತಹ ಸಂದರ್ಭದಲ್ಲಿ ರೈತರಿಗೆ ಆರ್ಥಿಕ ಸಹಾಯವನ್ನು ನೀಡುವ ಜವಾಬ್ದಾರಿ ಇವತ್ತು ಸರ್ಕಾರದ್ದಾಗಿದೆ. ಹಾಗಾಗಿ ಯಾವುದೇ ರೀತಿಯ ಪರಿಸ್ಥಿತಿಯಲ್ಲಿಯೂ ಕೂಡ ರೈತರಿಗೆ ಆರ್ಥಿಕ ಸಹಾಯವನ್ನು ಸರ್ಕಾರ ಏನು ಮಾಡಿಕೊಟ್ಟಿದೆ, ಇವತ್ತು ಸಹಾಯವನ್ನು ಮಾಡಿಕೊಟ್ಟಿದೆ. ಏನು ಮಾಡಿಕೊಟ್ಟಿದೆ ನೋಡೋಣ ಬನ್ನಿ. ರಾಜ್ಯ ಸರ್ಕಾರದಿಂದ ರೈತ ಸಿರಿ ಯೋಜನೆ ಇವತ್ತು ಇದೀಗ ರಾಜ್ಯ ಸರ್ಕಾರ ರೈತರಿಗೆ ಅನುಕೂಲವಾಗುವಂತಹ ಮತ್ತೊಂದು ಉತ್ತಮ ಯೋಜನೆ ಅಂದರೆ ಯಾವುದು ಅಂದರೆ ಅದು ರೈತ ಸಿರಿ ಅಂತ ಯೋಜನೆ ಇಲ್ಲಿ ಜಾರಿಗೆಗೊಳಿಸಿದ್ದಾರೆ. ಯಾವ ರೀತಿ ಇದನ್ನು ಪಡ್ಕೊಳ್ಬೋದು ಅಂದರೆ, ರೈತ ಸಿರಿ ಯೋಜನೆ ರೈತರು ತಮ್ಮ ಜಮೀನಿನಲ್ಲಿ ಕೃಷಿ ಹೊಂಡ, ಬದು ನಿರ್ಮಾಣ ಮೊದಲಾದ ಕೆಲಸಗಳಿಗಾಗಿ ಸರ್ಕಾರದಿಂದ ಇವತ್ತು ನೀವು ಎಷ್ಟು ತಗೊಳ್ಬೋದು ಅಂದರೆ ಹತ್ತು ಸಾವಿರ ರೂಪಾಯಿಗಳ ಒಂದು ರೂಪಾಯಿಗಳನ್ನು ರೈತ ಸಿರಿ ಯೋಜನೆಯ ಅಡಿಯಲ್ಲಿ ಇವತ್ತು ಪಡೆಯಬಹುದಾಗಿದೆ. ಪ್ರತಿಯೊಬ್ಬ ರೈತನೂ ಕೂಡ ಹತ್ತು ಸಾವಿರ ರೂಪಾಯಿಗಳನ್ನು ಪಡೆಯಬಹುದು. ಯಾಕಂದರೆ ನಿಮ್ಮ ಒಂದು ಹೊಲಗಳು ಒಡ್ಡು ಹೊಡೆದು ಹೊಲಕ್ಕೆ ತುಂಬ ಗದ ಧಕ್ಕೆ ಆಗಿರುತ್ತೆ. ನೀವೇನಾದರೂ ಬದು ನಿರ್ಮಾಣ ಮಾಡಬೇಕಂದ್ರೆ, ನಿಮ್ಮ ಕೃಷಿ ಹೊಂಡ ಹಾಕಬೇಕು ಅಂದರೆ ನಿಮಗೆ ಹತ್ತು ಸಾವಿರ ರೂಪಾಯಿ ನಿಮಗೆ ಪ್ರಯೋ ಯೋಜನೆ ಈ ಯೋಜನೆ ಅಡಿಯಲ್ಲಿ ನೀವು ಪಡ್ಕೊಳ್ಬಹುದು. ಹಾಗಾದರೆ ಈ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲೇ ಈ ಯೋಜನೆ ಇಲ್ಲಿ ಜಾರಿಗೆ ತರಲಾಗಿತ್ತು. ಆದರೆ ಅದು ನಂತರ ಏನಾಗಿತ್ತಂದರೆ ಸ್ಥಗಿತಗೊಂಡ್ಬಿಟ್ಟಿತ್ತು, ಬಂದಾಗಿತ್ತು ಅದು. ಆದರೆ ಈಗ ಮತ್ತೆ ರೈತ ಸಿರಿ ಯೋಜನೆಯನ್ನು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಮತ್ತೆ ಪುನರಾರಂಭ ಮಾಡಿದ್ದಾರೆ. ಮುಂದುವರಿಸಲಿಕ್ಕೆ ಸರ್ಕಾರ ತೀರ್ಮಾನ ಮಾಡಿದೆ. ಇಸ್ರೇಲ್ ಮಾದರಿಯ ಸೂಕ್ಷ್ಮ ನೀರಾವರಿ ಪದ್ಧತಿಯನ್ನು ಈ ಒಂದು ಯೋಜನೆ ಅಡಿಯಲ್ಲಿ ರೈತರಿಗೆ ಇವತ್ತು ಪರಿಚಯ ಪರಿಚಯ ಮಾಡಿ ಕೊಡ್ತಾ ಇದೆ. ಹಾಗಾದರೆ ಈ ಒಂದು ಯೋಜನೆ ನೀವು ತಗೊಳ್ಬೇಕು ಅಂದರೆ, ನೀವು ಅನುಭವಿಸಬೇಕು ಅಂದರೆ, ಇದರ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೇಕು ಅಂದರೆ ಅರ್ಜಿ ಸಲ್ಲಿಸಲಿಕ್ಕೆ ಬೇಕಾಗಿರುವಂಥ ದಾಖಲಾತಿಗಳನ್ನು ಹೇಳಿಬಿಡ್ತೇನೆ, ನೋಡಿ ಬನ್ನಿ ನೋಡೋಣ. ಇಲ್ಲಿ ಆಧಾರ್ ಕಾರ್ಡ್ ಮೇನ್ ಇಂಪಾರ್ಟೆಂಟ್ ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು, ಪ್ರತಿಯೊಬ್ಬರು ಆಧಾರ್ ಕಾರ್ಡ್ ತೊಗೊಂಡು ಹೋಗಬೇಕು, ಬ್ಯಾಂಕ್ ಪಾಸ್ಬುಕ್ ಇರಬೇಕು, ಫಲಾನುಭವಿ ರೈತರ ಫೋಟೋ ಬೇಕು, ಭೂಮಿಯ ದಾಖಲಾ ದಾಖಲೆಗಳನ್ನು ಒಳಗೊಂಡಿರುವಂಥ ಪಹಣಿ ಪ್ರಮಾಣ ಪತ್ರ ಬೇಕು, ಶಾಶ್ವತ ನಿವಾಸದ ಒಂದು ದಾಖಲೆ ಇರಬೇಕು. ಎಲ್ಲ ಮಾಹಿತಿಗಳನ್ನು ತೆಗೆದುಕೊಂಡೋಗಿ ಕೃಷಿ ಕ್ಷೇತ್ರದಲ್ಲಿ ಕೇಂದ್ರದಲ್ಲಿ ನೀವು ರೈತ ಸಿರಿ ಸಿರಿ ಯೋಜನೆ ಅಡಿಯಲ್ಲಿ ನೀವು ಹತ್ತು ಸಾವಿರ ರೂಪಾಯಿಗಳನ್ನು ಸಹಾಯಧನವಾಗಿ ಪಡೆದುಕೊಳ್ಳಲಿಕ್ಕೆ ಸಾಧ್ಯವಿದೆ. ಓಕೆ, thank you friends. ಎಲ್ಲರೂ ಕೂಡ ಶೇರ್ ಮಾಡಿ, ಪಾಪ ಎಲ್ಲರಿಗೂ ಕೂಡ ಪ್ರಯೋಜನ ಆಗಲಿ. Okay, thank you.